ಸಮಾಜ ಸೇವಕ ಎಂ ಬಿ ದಯಾನಂದ್ ಅವರ ಅದ್ದೂರಿ ಹುಟ್ಟುಹಬ್ಬ ಆಚರಣೆ. ಸಮಾಜ ಸೇವಕರು, ಬಡವರ ಬಂಧು, ಯುವಕರ ಆಶಾಕಿರಣ, ಸರಳ ಸಜ್ಜನಿಕೆಯ ಕ್ರಿಯಾಶೀಲ ನಾಯಕ, ಜನವಿಕಾಸ ಸೌಹಾರ್ದ ಬ್ಯಾಂಕ್ ಲಿಮಿಟೆಡ್ ಸಂಸ್ಥಾಪಕ ಅಧ್ಯಕ್ಷರಾದ ಹಾಗೂ ಮುಂದಿನ ಜಿಲ್ಲಾ ಪಂಚಾಯಿತಿ ಅಭ್ಯರ್ಥಿಯಾದ ಎಂ ಬಿ ದಯಾನಂದ್ ಅವರ ಹುಟ್ಟುಹಬ್ಬವನ್ನ ಅವರ ಅಭಿಮಾನಿಗಳು ಅರ್ಥಪೂರ್ಣವಾಗಿ ಆಚರಿಸಿದರು. ಹುಟ್ಟುಹಬ್ಬದ ಅಂಗವಾಗಿ ವಿವಿಧ ವೃದ್ಧಾಶ್ರಮಗಳಿಗೆ ಊಟ ಮತ್ತು ಮಕ್ಕಳಿಗೆ ಬ್ಯಾಗ್ ಅನ್ನು ವಿತರಿಸಿದರು.
ಒಂದ್ಸರಿ ಟರ್ನ್ ಮಾಡಿ ಬಗ್ಗಂಗ್ ಮೊದಲನೇದಾಗಿ ನಮ್ಮ ದಯಾನಂದ ಅಣ್ಣಂಗೆ ಹುಟ್ಟುಹಬ್ಬದ ಶುಭಾಶಯಗಳು. ಏನು ಅಂದರೆ, ಇವತ್ತಿನ ದಿನ ಮೊ ಎಲ್ರಿಗೂ ಹಬ್ಬನೇ ಅಂತ ಅನ್ಕೊಬೇಕು. ಯಾಕೆಂದರೆ ನಾವು ಯಾವುದೇ ಒಂದು ಕಾರ್ಯಕ್ರಮಕ್ಕೆ ಹುಟ್ಟುಹಬ್ಬಕ್ಕೆ ಜಾಸ್ತಿ ಹೋಗಲ್ಲ. ಆದರೆ ದಯಾನಂದ ಅಣ್ಣನ ಹುಟ್ಟುಹಬ್ಬಕ್ಕೆ ನಾವು ವರ್ಷ ವರ್ಷ ಮಿಸ್ ಮಾಡ್ದಲೇ ಬಂದೇ ಬರ್ತೀವಿ. ಯಾಕೆಂದರೆ ಅವರ ಒಂದು ಹೆಲ್ಪಿಂಗ್ ನೇಚರ್ ಆಗಿದೆ. ಯಾಕೆ ಪ್ರತಿಯೊಬ್ಬರಿಗೂ ಈಗ ಒಂದು ಮಾಧ್ಯಮ ವರ್ಗದವ್ರನ್ನ ಅವರು ಸ್ಪಂದಿಸೋದಾಗಲಿ, ಒಬ್ಬರು ಸಂಘಟನೆಯವ್ರನ್ನ, ಒಬ್ಬರು ಸಂಸ್ಥೆಯವ್ರನ್ನ ಸಂಘಟನೆಯವ್ರನ್ನ ಅವರು ಸ ತುಂಬ ಸ್ಪಂದನೆ ಮಾಡ್ತಾರೆ. ಎಲ್ಲೇ ಒಂದು ಒಂದು ಗಂಟೆ ರಾತ್ರಿ ಫೋನ್ ಮಾಡಿದ್ರೆ ಎಷ್ಟೋ ಒಂದು ರಾಜಕಾರಣಿಗಳಾಗಲಿ ಇನ್ನು ಬೇರೆ ಬಿಸ್ನೆಸ್ ಮ್ಯಾನ್ಗಳೆಲ್ಲ ಯಾರು ಫೋನ್ ಪಿಕ್ ಮಾಡಲ್ಲ. ಆದರೆ ನಮ್ಮ ದಯಾನಂದನವರು, ನಾನು ಒಂದ್ಸಲ ಎರಡು ಗಂಟೆ ರಾತ್ರಿ ಒಂದು ಫೋನ್ ಮಾಡಿದ್ದೆ, ಎ ಸಿ ಪಿ ಅವ್ರಿಗೆ ಹಣ ಒಂದು ಕಾನ್ಫರೆನ್ಸ್ ಹಾಕಿ ಅಂತ. ದಯವಿಟ್ಟು ಎಂಥ ಹೆಲ್ಪ್ ಮಾಡಿದ್ರು ಅಂದರೆ ಅದು ದೊಡ್ಡ ಹೆಲ್ಪು. ಅದರಿಂದ ನಾವು ಯಾವತ್ತೂ ಅವ್ರನ್ನ ಮರೀಲಿಕ್ಕಾಗಲ್ಲ. ಅವರಿಗೆ ನಮ್ಮ ತುಂಬ ಹೃದಯದ ಧನ್ಯವಾದಗಳು. ನಮಸ್ತೆ.
ತಮ್ಮ ಹೆಸರು ಸರ್?
ಉಮೇಶ್ ರಾವಣ್ ಅಂದ್ಬಿಟ್ಟು ಅಂಬೇಡ್ಕರ್ ಅಭಿಮಾನಿಗಳ ವೇದಿಕೆ ಸಂಸ್ಥಾಪಕ.
ಸರ್ ನಮಸ್ಕಾರ, ನನ್ನ ಹೆಸರು ಮಣಿಗೌಡ ಅಂತ ಹೇಳ್ಬಿಟ್ಟು. ನಮ್ಮ ದಯಾನಂದ್ ಸರ್ ಅವರು ಬರ್ತಡೆ, ನಾವೇನು ಇದೇ ವರ್ಷ ಫಸ್ಟ್ ಬರ್ತಾ ಇರೋದಲ್ಲ, ಸುಮಾರು ವರ್ಷದಿಂದ ಬರ್ತಡೆಗೆ ಬರ್ತಾ ಇದ್ದೀವಿ ಅಂತಂದರೆ ಅವರ ಸಮಾಜಿ ಸಮಾಜಮುಖಿ ಕೆಲಸಗಳು ಯಾವ ಥರ ನಡೀತಾ ಇದೆ, ಸಮಾಜಕ್ಕೆ ಅವರು ಬೇಕಾದಂಥ ವ್ಯಕ್ತಿಗಳು, ಹಾಗಾಗಿ ಯುವಶಕ್ತಿ ಯುವಶಕ್ತಿಗೆ ಬೇಕಾಗಿರೋಂಥ ವ್ಯಕ್ತಿ ಆಗಿರೋದ್ರಿಂದ ನಾವು ಪ್ರತಿ ವರ್ಷ ಅವ್ರ ಬರ್ತಡೆಗೆ ಬರ್ತಾ ಇದ್ದೀವಿ. ಅದೇ ಥರ ಇನ್ನು ಮುಂದೆ ಜನರಿಗೋಸ್ಕರವಾಗಿ ಮಾಡ್ತಾ ಇರೋಂಥ ಅವರ ಸೇವೆ ಇನ್ನೂ ದೊಡ್ಡದಾಗಿ ಬೆಳಿಬೇಕು. ಆ ಥರದೊಬ್ಬ ನಮ್ಮ ದಯಾನಂದ್ ಸರ್ ಅಂತ ವ್ಯಕ್ತಿಯವರು ಬೆಳೆದ್ರೆ ನಮ್ಮಂಥ ಯುವಕರಿಗೆ ಒಂದು ಆಶಾಕಿರಣವಾಗಿ, ಒಂದು ದಾರಿದೀಪವಾಗಿರುತ್ತೆ. ಅವರು ಜನವಿಕಾಸ್ ಕೋಪರೇಟಿವ್ ಸೊಸೈಟಿ ಅದ್ರ ವಿಚಾರವಾಗಿ ಅವ್ರೇನು ಇದು ಮಾಡಲ್ಲ. ಪ್ರತಿ ವರ್ಷ ಈಗ ಕೋವಿಡ್ ಟೈಮಲ್ಲಿ ಎಂತೆಂಥ ಸಹಾಯ ಮಾಡಿದ್ರು ಅವರು ಅಂತಂದರೆ, ಆ ಟೈಮಲ್ಲಿ ನಮಗೆ ಕೂಲಿ ಕಾರ್ಮಿಕರುಗಳಿಗೆ ತಿನ್ನಕ್ಕೆ ಗತಿ ಇಲ್ಲ, ಆ ಮಟ್ಟಕ್ಕೆ ಇತ್ತು ಸಿಚುವೇಶನ್. ಅಂಥ ಟೈಮಲ್ಲಿ ಇವತ್ತು ಕೂಡ ಅವ್ರು ಕೊಟ್ಟದಂಥ ಆ ಕಿಟ್ಟು ಆ ಹೆಸರಿಗೋಸ್ಕರ ಹಂಗೆ ಇಟ್ಕೊಂಡಿದ್ದೀವಿ. ಅವ್ರು ಫೋನ್ ಮಾಡಿ ಕೇಳ್ತಾ ಇದ್ರು, ಇಂಥ ಟೈಮಲ್ಲಿ ಏನು ಮಾಡ್ಕೊಂಡಿದ್ದೀರಾ ನೀವು, ಏನಾದ್ರು ವ್ಯವಹಾರ ಮಾಡ್ತಾ ಇದ್ದೀರಾ, ಬಿಸ್ನೆಸ್ ಏನಾದ್ರು ಮಾಡ್ತಾ ಇದ್ದೀರಾ, ಹಾಲು ತರಕಾರಿ ಏನಾದ್ರು ಮಾಡಿ ನನ್ನ ಕಡೆಯಿಂದ ಏನು ಸಹಾಯ ಬೇಕು ಕೇಳಿ ಮಾಡ್ಕೊಡ್ತೀವಿ ಅಂತ ಹೇಳ್ಬಿಟ್ಟು. ಅದರಿಂದ ಅವ್ರ ಬರ್ತಡೇ ನಮಗೆ ಯಾವ ಥರ ಅಂತಂದರೆ, ನಮ್ಮ ಒಂದು ನಮ್ಮ ಬಾಸ್, ನಮ್ಮ ಅಣ್ಣ, ಈಗ ನಾವು ಯಾರ್ಯಾರನ್ನೋ ಬಾಸ್ ಅಂತ ಕರೆಯೋಕ್ಕೆ ಸಾಧ್ಯನೇ ಇಲ್ಲ. ಈಗ ಇವರು ನಮ್ಗೊಂಥರ ಡಿ ಬಾಸ್ ಇದ್ದಂಗೆ, ಅವ್ರ ಇನ್ಶಿಯಲ್ಲು ಡಿ ಇಂದಾನೆ ಸ್ಟಾರ್ಟ್ ಆಗಿರೋದ್ರಿಂದ ಅವರು ಒಬ್ರು ನಮಗೆ ಡಿ ಬಾಸ್ ಇದ್ದಂಗೆ. ಅದರಿಂದ ಈ ಸಂದರ್ಭದಲ್ಲಿ ನನ್ನ ತುಂಬು ಹೃದಯದಿಂದ ನಾನು ಅವ್ರಿಗೆ ಹ್ಯಾಪಿ ಬರ್ತಡೇ ಹೇಳ್ತೀನಿ. ಹಾಗೆ ನಮ್ಮ ಅಂಬೇಡ್ಕರ್.